Hello everyone, welcome to Sanmargaha classes. ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ ಪಾಠದ ಇಪ್ಪತ್ತೇಳನೇ ಪ್ರಶ್ನೆ, ಬೆಳೆಗಳ ನಡುವೆ ಕಂಡುಬರುವ ಕಳೆಗಳನ್ನು ನಿವಾರಿಸಲು ಕೆಲವು ವಿಧಾನಗಳನ್ನು ಸೂಚಿಸಿ ಅಂತ ಕೇಳಿದ್ದಾರೆ. ಬೆಳೆ ಅಂದ್ರೆ ಏನು? ನಾವು ಬೆಳೆಯುವಂಥದ್ದು ಅಲ್ವಾ? ನಾವು ಬಿತ್ತನೆ ಮಾಡಿ ಬೆಳೆಯುವಂತ ಬೆಳೆ ಅಂತ ಹೇಳ್ತೀವಿ. ಹಾಗಾದ್ರೆ ಕಳೆ ಅಂದ್ರೆ ಏನು? ಈಗ ನಾನು ಆ ಭತ್ತವನ್ನ ಬೆಳೆದಿದ್ದೀನಿ ಅಂತ ಇಟ್ಕೊಳ್ಳೋಣ, ಅಥವಾ ಯಾವುದೋ ಒಂದು ಅಡಿಕೆ ತೋಟ, ಅಡಿಕೆ ತೋಟದಲ್ಲಿ ಅಡಿಕೆ ಸಸಿಗಳನ್ನ, ಅಡಿಕೆ ಮರಗಳನ್ನ ಬೆಳೆದಿದ್ದೀವಿ ಅಂತ ಇಟ್ಕೊಳ್ಳುವ. ಅಲ್ಲಿ ಹೋದಾಗ ಬೇಕಾದಷ್ಟು ಅಡಿಕೆ ಸಸಿ ಅಥವಾ ಅಡಿಕೆ ಮರವನ್ನ ಬಿಟ್ಟು ಬೇರೆ ಬೇರೆ ಕೆಲವೊಂದಿಷ್ಟು ಸಸಿಗಳು ಹುಟ್ಟಿಕೊಂಡಿರ್ತಾವಲ್ಲ, ಅವುಗಳು ನಮಗೆ ಅವಶ್ಯಕತೆ ಇರೋದಿಲ್ಲ, ಅವು ತಾನಾಗೆ ಹುಟ್ಟಿಕೊಂಡಿರ್ತವೆ. ಅವುಗಳನ್ನ ನಾವು ಕಳೆಗಳು ಅಂತ ಕರಿತೀವಿ. ಹಾಗಿದ್ರೆ ನಾವು ಕಳೆಗಳನ್ನ ಯಾಕೆ ನಿವಾರಿಸಬೇಕು? ಯಾಕೆ ನಮ್ಗೆ ಕಳೆಗಳು ಬೇಡ? ಯಾಕೆ ಅಂದ್ರೆ ಈಗ ನಾವು ಬೆಳೆಗಳನ್ನ ಬೆಳೆಸ್ತಾ ಇರ್ತೀವಿ, ನಾವು ನೀರನ್ನ ಗೊಬ್ಬರವನ್ನ ಬೆಳೆ ಬೆಳಿಲಿಕ್ಕೆ ಅಂತ ಕೊಡ್ತೀವಿ. ಈ ಕಳೆ ಇದ್ರೆ ಏನಾಗುತ್ತೆ, ಅದು ನಾವು ಬೆಳೆಗಳಿಗೆ ನೀಡಿರುವಂತಹ ಪೋಷಕಾಂಶಗಳನ್ನ ತಾನು ಕೂಡ ಹೀರ್ಕೊಳ್ಳುತ್ತೆ. ಹಾಗಾಗಿ ನಮ್ಮ ಬೆಳೆ ಏನಿದೆ ಅದರ ಇಳುವರಿಯಲ್ಲಿ ಕಡಿಮೆ ಆಗುತ್ತೆ. ಹಾಗಾಗಿ ನಮ್ಗೆ ಕಳೆ ಅನಾವಶ್ಯಕವಾಗಿರುತ್ತೆ, ಅದನ್ನ ನಾವು ನಿವಾರಿಸಬೇಕು. ಅದಕ್ಕೆ ಕೆಲವು ವಿಧಾನಗಳನ್ನ ಸೂಚಿಸಿ ಹೇಳಿದ್ದಾರೆ. ಯೋಚನೆ ಮಾಡಬಹುದಾ? ಸುಲಭವಾದ ಅಂಶಗಳಿವೆ. ಗುದ್ದಲಿ ಅಥವಾ ಕುರ್ಪಿಯನ್ನು ಬಳಸುವಿಕೆ ಹೇಳಿದ್ದಾರೆ. ಗುದ್ದಲಿ ಅಥವಾ ಕುರ್ಪಿ ಬಳಸುವುದರಿಂದ ಇದರ ಮೂಲಕ ನಾವು ಕಳೆಯನ್ನ ತೆಗಿಬಹುದು. ಕುರ್ಪಿ ಅಂದ್ರೆ ಸಣ್ಣದಾದಂತಹ ಕತ್ತಿ ಇರ್ತದೆ, ಕಳೆ ಕೀಳುವಂತಹ ಕತ್ತಿ ಇರ್ತದೆ, ಅದನ್ನ ಕುರ್ಪಿ ಅಂತ ಕರೀತಾರೆ. ಬುಡ ಸಮೇತ ಕಿತ್ತು ಹಾಕುವುದು ಅಥವಾ ನೆಲಮಟ್ಟಕ್ಕೆ ಕತ್ತರಿಸುವುದು. ನೋಡಿ, ಇಲ್ಲಿ ಬುಡ ಸಮೇತ ಕಿತ್ತು ಹಾಕ್ತಿದ್ದಾರೆ ಅಲ್ವಾ, ಬೇರೆ ಸಮೇತ ಕಿತ್ತು ಹಾಕ್ತಿದ್ದಾರೆ. ಅಥವಾ ಈ ಕೆಲವೊಂದಿಷ್ಟು ಮಷೀನ್ಗಳು ಬಂದಿವೆ, ಅದಕ್ಕೆ ಚಕ್ರದ ತರ ಒಂದು ಅಳವ ಅಳವಡಿಸಿರ್ತಾರೆ. ಅದರ ಮಿಶ್ ಮಷೀನ್ ಅಲ್ಲಿ ಹೊಡೆದ್ರೆ ಕಳೆಯೆಲ್ಲ ನೆಲಮಟ್ಟಕ್ಕೆ ಕತ್ತರಿಸ್ಕೊಂಡು ಹೋಗಿರ್ತದೆ. ಅಥವಾ ಕಳೆನಾಶಕಗಳನ್ನ ನಾವು ಬಳಸಬಹುದು. ಕಳೆನಾಶಕಗಳಿಗೆ ಉದಾಹರಣೆ ಅಂದ್ರೆ two four di two four D ಅಂತ ಇದೆ. ಇದರ ಅರ್ಥ two four dichloro phenoxy acetic ಆಮ್ಲ. ಇದು ಇದರ ವಿಸ್ತೃತ ರೂಪ, two four dichloro phenoxy acetic ಆಮ್ಲ. ಹಾಗಾಗಿ ಬೆಳೆಗಳ ನಡುವೆ ಕಂಡುಬರುವ ಕಳೆಗಳನ್ನ ನಿವಾರಿಸಲು ಈ ವಿಧಾನ ಅನುಸರಿಸಬಹುದು. Thank you.